Hi guys, good morning, welcome back to my YouTube channel Harshi's lifestyle. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ, please do subscribe my channel. ನನ್ನ ಚಾನಲಲ್ಲಿ ನಿಮಗೆ daily vlogs, shopping, travel, beauty tips, gardening, yoga, exercise ಈ ಥರ ಎಲ್ಲ ವ್ಲಾಗ್ಸು ಸಿಗುತ್ತೆ. ಯಾರಿಗೆಲ್ಲ ಈ ಥರ ವ್ಲಾಗ್ಸಲ್ಲಿ ಇಂಟ್ರೆಸ್ಟ್ ಇದೆಯೋ please do subscribe my channel. Actually ನನ್ನ ವ್ಲಾಗ್ಸ್ನ 95% ನ್ಯೂ ವ್ಯೂವರ್ಸೇ ನೋಡ್ತಾ ಇರೋದು. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದ್ದರಿಂದ ನನಗೂ ಮೋಟಿವೇಶನ್ ಸಿಗುತ್ತೆ, ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ವ್ಲಾಗ್ಸ್ನ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ನಾನಿವತ್ತು ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಸಂಕಷ್ಟಿ ಆಗಿರುತ್ತೆ, ಹಾಗಾಗಿ ಮಾರ್ನಿಂಗೇ ಬೇಗ ಎದ್ಬಿಟ್ಟು ಮನೆ ಕೆಲಸಗಳೆಲ್ಲ ಮಾಡ್ಕೋತಾ ಇದ್ದೀನಿ. ಹಾಗೆ ಇವತ್ತು ಉಪವಾಸ ಇರೋದ್ರಿಂದ ಸ್ಪೆಷಲ್ ಅಡುಗೆ ಕೂಡ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ಯಾವ ಥರ ಪೂಜೆ ಪ್ರಿಪ್ರೇಷನ್ ಮಾಡ್ಕೋತೀನಿ, ಏನೆಲ್ಲ ಸ್ಪೆಷಲ್ ಅಡುಗೆ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನನ್ನ ಲಾಸ್ಟ್ ವಿಡಿಯೋಸಲ್ಲಿ ನೋಡಿದ್ರೆ ನಾ ಎಷ್ಟು ಬ್ಯುಸಿ ಇದ್ದೆ, ಬ್ಯಾಂಗ್ಳೂರು ವರ್ಕ್ ಅಂತೆಲ್ಲ ಅಂಥೇಳಿ ನಿಮಗೆ ಗೊತ್ತೇ ಇರುತ್ತೆ. ಸೊ ನನ್ನ ಲಾಸ್ಟ್ ವಿಡಿಯೋನ ನೀವು ನೋಡಿಲ್ಲ ಅಂತಂದರೆ ಪ್ಲೀಸ್ ಹೋಗಿ ನೋಡ್ಕೊಂಡು ಬನ್ನಿ. ಆ್ಯಕ್ಚುಲಿ ಅದರಲ್ಲಿ ನಾನು ಏನೆಲ್ಲ ಮಿಸ್ಟೇಕ್ ಮಾಡಿದ್ದೀನಿ ಅಂತ ಕೂಡ ಆ್ಯಡ್ ಮಾಡಿದ್ದೀನಿ. ನ್ಯೂ ಯೂಟ್ಯೂಬರ್ಸ್ ಯಾರಾದರೂ ಇದ್ದರೆ ನಂತರ ಮಿಸ್ಟೇಕ್ಸ್ನ ಮಾಡಲಿಕ್ಕೆ ಹೋಗಬೇಡಿ. ಆ ವಿಡಿಯೋನ ನೀವು ಫುಲ್ಲಾಗಿ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ನಾನು ಏನು ಮಿಸ್ಟೇಕ್ ಮಾಡಿದ್ದೆ, ನೀವು ಯಾವ ಥರ ಮಿಸ್ಟೇಕ್ನ ಮಾಡಬಾರ್ದು ಅಂತ ಹೇಳಿಬಿಟ್ಟು. ಹಾಗಾಗಿ ನಾನು ಆ ವಿಡಿಯೋನ ಮತ್ತೆ ಡಿಲೀಟ್ ಮಾಡಿ ಎಗೈನ್ ಅಪ್ಲೋಡ್ ಮಾಡೋ ಥರ ಆಯಿತು. ನನ್ನ ಫಸ್ಟ್ ವಿಡಿಯೋಗೆ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿತ್ತು, ಒಳ್ಳೊಳ್ಳೆ ಕಮೆಂಟ್ಸ್ ಕೂಡ ಬಂದಿತ್ತು. ಬಟ್ ಅದೇ ವಿಡಿಯೋನ ನಾನು ಮಿಸ್ಟೇಕಿಂದ ಕಳ್ಕೊಬೇಕಾಯಿತು. ಎಗೇನ್ ಮತ್ತೆ ನಾನು ಅದನ್ನು ರೀ ಅಪ್ಲೋಡ್ ಮಾಡಿದ್ದೀನಿ. ಅದೇ ಥರನೇ ಅದಕ್ಕೂ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಆ ವಿಡಿಯೋನ ಒಂದ್ಸಲ ಕೊನೆವರೆಗೂ ನೋಡಿ. ನೀವು ಯೂಟ್ಯೂಬರ್ಸ್ ಯಾವುದೆಲ್ಲ ಮಿಸ್ಟೇಕ್ಸ್ನ ಮಾಡಬೇಕು ಮಾಡಬಾರ್ದು ಅನ್ನೋದ್ರ ಬಗ್ಗೆ ನಿಮಗೆ ಒಂದು ಸ್ವಲ್ಪ ಐಡಿಯಾ ಬರುತ್ತೆ. ನನಗೇನು ಪ್ರಾಬ್ಲಮ್ ಆಗಿತ್ತೋ ಅದ್ರ ಬಗ್ಗೆ ನಾನು ಇನ್ನೊಂದು ಸ್ವಲ್ಪ ರಿಸರ್ಚ್ ಮಾಡಿ ಅದನ್ನು ಕ್ಲಿಯರಾಗಿ ನಿಮಗೆ ಹೇಳಲಿಕ್ಕೆ ಟ್ರೈ ಮಾಡ್ತೀನಿ. ಸದ್ಯದಲ್ಲೇ ನನಗೆ ಗೊತ್ತಿರೋದ್ರಲ್ಲೇ ನಾನೊಂದು ಸ್ವಲ್ಪ ಹೇಳಿದ್ದೀನಿ ಆಲ್ರೆಡಿ ಲಾಸ್ಟ್ ವಿಡಿಯೋದಲ್ಲಿ. ಅರ್ಧಂಬರ್ಧ ಹೇಳೋದ್ರಿಂದ ನಿಮಗೂ ಕೂಡ ಪ್ರಾಪರಾಗಿ ಐಡಿಯಾ ಸಿಗಲ್ಲ ಅಂತ ಹೇಳ್ಬಿಟ್ಟು ನಾನು ಪೂರ್ತಿಯಾಗಿ ತಿಳ್ಕೊಂಡು ನಿಮಗೆ ಹೇಳಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಆದಷ್ಟು ಬೇಗ ನೆಕ್ಸ್ಟ್ ವ್ಲಾಗ್ಸಲ್ಲಿ ನಾನು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇವತ್ತು ಮನೇಲಿ ಕೋಸಂಬರಿ, ಸಾಂಬಾರ್, ರೈಸ್, ಪಾಯಸ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ಶಾವಿಗೆ ಪಾಯಸ ಕೂಡ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಇವತ್ತು. ಶಾವಿಗೆ ಪಾಯಸ ಮಾಡಿ ತುಂಬ ದಿನ ಆಗಿತ್ತು ರೂಮಲ್ಲಿ. ಲಾಸ್ಟ್ ಟೈಮ್ ತೊಗೊಂಡು ಬಂದಿರೋ ಶಾವಿಗೆ ಕೂಡ ಹಾಗೆ ಉಳಿದಿತ್ತು. ಅದಕ್ಕೆ ಇವಾಗ ಸ್ವಲ್ಪ ಕ್ಯಾರೋಟ್ ಮತ್ತು ಕುಕುಂಬರ್, ತೆಂಗಿನಕಾಯಿ ಎಲ್ಲ ತುರ್ಕೊಳ್ತಾ ಇದ್ದೀನಿ. ಕೋಸಂಬರಿಗೆ ಎಲ್ಲನೂ ಇವಾಗಲೇ ತುರ್ಕೊಂಡು ಫ್ರಿಜ್ಜಿಗೆ ಇಟ್ಬಿಡ್ತೀನಿ ನಾನು, ಯಾಕೆಂದರೆ ತುಂಬ ಕೆಲಸ ಇದೆ ಇವತ್ತು ಪೂಜೆ ಇರೋದ್ರಿಂದ. ಆಲ್ರೆಡಿ ಟೈಮ್ ಕೂಡ ಆಗೋಗಿತ್ತು. ನನಗಿವತ್ತು ಬ್ಯಾಂಕಲ್ಲಿ ಕೆಲಸ ಇತ್ತು ಅಂತ ನಾನು ಮಾರ್ನಿಂಗ್ 10 ಓ ಕ್ಲಾಕಿಗೆ ಆಚೆ ಹೋಗಿದ್ದೆ. ಹೋಗಿ ಎಲ್ಲ ಕೆಲಸನೂ ಮುಗಿಸ್ಕೊಂಡು ದೇವ್ರ ಪೂಜೆಗೆ ಅಂತೇಳಿ ಫ್ರೂಟ್ಸ್ ಎಲ್ಲ ತೊಗೊಂಡು ಬಂದೆ. ಬರೋ ಅಷ್ಟರೊಳಗೆ ಮಧ್ಯಾಹ್ನ 12 ಗಂಟೆ ಆಗಿತ್ತು. ಬಂದ ತಕ್ಷಣವೇ ಪಟ ಪಟ ಅಂತ ಕೆಲಸ ಮಾಡ್ಕೋಬೇಕಿತ್ತು. ನನಗೆ ಲಾಗಿನ್ ಕೂಡ ಇತ್ತು, ಲೀವ್ ಇರಲಿಲ್ಲ ಇವತ್ತು ಆ್ಯಕ್ಚುಲಿ. ನಾಳೆ ಬೇರೆ ನನ್ನ ಫ್ರೆಂಡ್ಸ್ ಮದುವೆಗೆ ಹೋಗೋದಿದೆ, ಅದಕ್ಕೆ ತುಂಬ ಕೆಲಸಗಳಿದ್ದಿದ್ರಿಂದನೇ ಬೇಗ ಬೇಗ ಎಲ್ಲ ಕೆಲಸಗಳನ್ನು ಮಾಡ್ಕೋತಾ ಇದ್ದೀನಿ. ಒಂದೇ ಸಲ ಕೂತಿದ್ದೀನಲ್ವ ಅಂತೇಳ್ಬಿಟ್ಟು ಕೋಸಂಬರಿಗೂ ಮತ್ತು ಸಾಂಬಾರಿಗೆಲ್ಲ ಒಂದೇ ಸಲ ಎಲ್ಲ ಕಟ್ ಮಾಡ್ಕೊತಾ ಇದ್ದೆ ವೆಜಿಟೇಬಲ್ಸ್ನ. ಸೊ ಇವಾಗ ಕೋಸಂಬರಿಗೆ ಅಂತೇಳ್ಬಿಟ್ಟು ಸೌತೆಕಾಯಿ, ಕ್ಯಾರೆಟ್, ತೆಂಗಿನಕಾಯಿ ಮತ್ತು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲನೂ ಕಟ್ ಮಾಡ್ಕೊಂಡ್ಬಿಟ್ಟು ಸೈಡಿಗೆ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಸಾಂಬಾರು ಮಾಡೋದಕ್ಕೆ ಅಂತೇಳಿ ಸ್ವಲ್ಪ ಆನಿಯನ್ ಮತ್ತು ಟೊಮೊಟೊನ ಕಟ್ ಮಾಡ್ಕೊತಾ ಇದ್ದೀನಿ. ನಾನು ಏನು ಸಾಂಬಾರು ಮಾಡ್ಬೇಕು ಅಂದ್ಕೊಂಡಿದ್ದೀನಿ ಇವತ್ತು ಅಂತ ಹೇಳಿಬಿಟ್ರೆ ಹೋಳಿಗೆ ಸಾಂಬಾರು ಮಾಡೋಣ ಅಂತಿದ್ದೀನಿ. ಸೊ ಇನ್ಸ್ಟೆಂಟಾಗಿ ಹೋಳಿಗೆ ಸಾಂಬಾರು ಹೇಗೆ ಮಾಡೋದು ಅಂತೇಳಿ ನಾನು ನಿಮಗೆ ರೆಸಿಪಿ ಶೇರ್ ಮಾಡ್ತೀನಿ. ನಾರ್ಮಲಾಗಿ ಮನೇಲೆಲ್ಲ ನಾವು ಹೋಳಿಗೆ ಮಾಡಲಿಕ್ಕೆ ಅಂತ ಬೇಳೆ ಹಾಕಿದಾಗಲೇ ಆ ಥರ ಸಾಂಬಾರು ಮಾಡೋದು. ಇದನ್ನು ಇನ್ಸ್ಟೆಂಟಾಗಿ ಕೂಡ ಮಾಡ್ಬೋದು. ನಾನಿವತ್ತು ಆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ರೆಗ್ಯುಲರಾಗಿ ನನಗೆ ಸ್ನಾನ ಮಾಡಾದಮೇಲೆ ದೇವ್ರ ಪೂಜೆ ಅಷ್ಟೇ ಮಾಡಬೇಕು, ಬೇರೆ ಕೆಲಸಗಳು ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ಅಷ್ಟು ಇಷ್ಟ ಆಗಲ್ಲ, ಇರಿಟೇಷನ್ ಬಂದುಬಿಡುತ್ತೆ. ಹಾಗಾಗಿ ನಾನು ಎಲ್ಲ ವೆಜಿಟೇಬಲ್ಸು ಇವಾಗೆ ಕಟ್ ಮಾಡ್ಕೊಂಡ್ಬಿಟ್ಟೆ ಒಂದೇ ಸಲ. ಇವಾಗ ಸಾಂಬಾರಿಗೆ ಅಂತ ಹೇಳ್ಬಿಟ್ಟು ಬೆಳ್ಳುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ ಕೂಡ ತೊಗೊಳ್ಬೇಕು. ಆಲ್ಮೋಸ್ಟ್ ನೀವು ಹೋಳಿಗೆ ಸಾಂಬಾರಿಗೆ ಏನೆಲ್ಲ ಜೋಡಿಸ್ಕೋತೀರೋ ಅದೇ ಥರನೇ ಜೋಡಿಸ್ಕೋಬೇಕಾಗುತ್ತೆ ಈ ಸಾಂಬಾರಿಗೆ ಕೂಡ. ಅದರಲ್ಲಿ ಏನು ಸ್ಪೆಷಲಾಗಿಲ್ಲ ಜೋಡಿಸ್ಕೊಳ್ಳೋದು. ನಾನು ರೀಸೆಂಟಾಗಿ ಬೆಂಗ್ಳೂರಿಗೆ ಹೋಗಿದ್ದೆ ಅಲ್ವಾ ನನ್ನ ಫ್ರೆಂಡ್ ಮನೆಗೆ, ಆವಾಗ ಅವಳು ಈ ಥರ ಸಾಂಬಾರು ಮಾಡಿದ್ಲು. ಅವಳ ಹತ್ರ ಕೇಳ್ಕೊಂಬಿಟ್ಟು ರೆಸಿಪಿ ನಾನು ಕಲ್ತ್ಕೊಂಡೆ. ಅದನ್ನೇ ಇವತ್ತು ನಾನು ಟ್ರೈ ಮಾಡ್ತಾಯಿದ್ದೀನಿ. ಸಾಂಬಾರು ಟೇಸ್ಟ್ ತುಂಬ ಚೆನ್ನಾಗಿತ್ತು. ನಾವು ನಾರ್ಮಲಾಗಿ ಹೋಳಿಗೆ ಸಾಂಬಾರು ಮಾಡೋ ರೀತಿಯೇ ಇತ್ತು ಇದು ಕೂಡ ಟೇಸ್ಟು. ಸಂಕಷ್ಟಿ ಆಗಿರೋದ್ರಿಂದ ನಾನಿವತ್ತು ಉಪವಾಸ ಇದ್ದೀನಿ, ಅದಕ್ಕೆ ಬೇಗನೆ ಸಾಂಬಾರೆಲ್ಲ ಮಾಡಿಡ್ತಾ ಇದ್ದೀನಿ. ಕೋಸಂಬರಿಗೆ ನೈಟೇ ನಾನು ಮಿಕ್ಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಫ್ರಿಜ್ಜಿಗೆ ಇಟ್ಟಿದ್ದೀನಿ. ಮತ್ತು ಚಂದ್ರೋದಯ ಇರೋದೇ ರಾತ್ರಿ 9 ಗಂಟೆಗೆ. ನಾವು ಪೂಜೆ ಎಲ್ಲ ಮುಗಿಸಿ ಊಟ ಮಾಡೋಷ್ಟೊತ್ತಿಗೆ 9:30 ಆಗುತ್ತೆ. ಕೋಸಂಬರಿ ಈಗಲೇ ಮಾಡಿಟ್ರೆ ಹಾಳಾಗಿಬಿಡುತ್ತೆ ಅಂತೇಳಿ ಎಲ್ಲ ಕಟ್ ಮಾಡಿ ಫ್ರಿಜ್ಜಿಗೆ ಇಟ್ಟೆ. ನನಗೆ ಲೀವ್ ಕೂಡ ಇಲ್ಲ ಅಲ್ವಾ, ಸೊ ಅದಕ್ಕೆ ಒಂದೇ ಸಲ ಈಗಲೇ ಅಲ್ಪ ಸ್ವಲ್ಪ ಕೆಲಸ ಮಾಡಿಕೊಂಡ್ರೆ ಬೆಟರ್ ಅಂತೇಳಿ.
ಸಾಂಬಾರು ಮಾಡಲಿಕ್ಕೆ ಅಂತೇಳಿ ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಂಡೆ. ಇವಾಗ ಅದಕ್ಕೆ ಸಾಸಿವೆ ಜೀರಿಗೆ ಕೂಡ ಹಾಕೋತಾ ಇದ್ದೀನಿ. ಅದಕ್ಕೆ ಬೆಳ್ಳುಳ್ಳಿನ ಜಜ್ಜಿ ಹಾಕೋಬೇಕು, ಹಾಗೆ ಹಾಕ್ಕೊಂಡ್ರೆ ಅಷ್ಟು ಚೆನ್ನಾಗಿರಲ್ಲ. ಅದಕ್ಕೆ ನೋಡಿ ನಾನು ಸುಲಿದಿಟ್ಕೊಂಡಿರೋ ಬೆಳ್ಳುಳ್ಳಿನ ಒಂದೊಂದಾಗಿಯೇ ಲೋಟದಲ್ಲಿ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೋತಾ ಇದ್ದೀನಿ, ಒಳ್ಳೆ ಟೇಸ್ಟ್ ಬರುತ್ತೆ. ಇವಾಗ ಒಗ್ಗರಣೆ ಹಾಕೋಕ್ಕೆ ಒಣಮೆಣ್ಸಿಕಾಯಿ ಮತ್ತು ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಂಡು ಹಚ್ಚಿಟ್ಟಿರೋ ಟೊಮೊಟೊ ಎಲ್ಲ ಹಾಕ್ಕೊಂಡು ಇದನ್ನು ಸ್ಮೂತ್ ಆಗೋವರೆಗೂ ಬೇಯಿಸ್ಕೋಬೇಕಾಗತ್ತೆ. ಚೆನ್ನಾಗಿ ಇದೊಂದು ಸ್ವಲ್ಪ ಸ್ಮೂತ್ ಆಗಬೇಕು. ನಾನು ಒಂದು ಬಟ್ಲಲ್ಲಿ ಹುಣಸೆಹಣ್ಣನ್ನ ಕೂಡ ನೆನೆ ಇಟ್ಕೊಂಡಿದ್ದೀನಿ. ನೋಡಿ, ಇದು ಇವಾಗ ಬೆಂದಿದೆ, ಯಾವ ಥರ ಸ್ಮೂತ್ ಆಗಿದೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಈ ಥರ ಬೇಯಿಸ್ಕೋಬೇಕಾಗತ್ತೆ, ಆವಾಗಲೇ ಸಾಂಬಾರು ಟೇಸ್ಟ್ ಚೆನ್ನಾಗಿ ಬರೋದು. ಇದಕ್ಕೊಂದು ಸ್ವಲ್ಪ ಖಾರದ ಪುಡಿ, ಸಾಂಬಾರು ಪುಡಿ, ಉಪ್ಪು ಮತ್ತು ಸಾಂಬಾರು ಪೌಡ್ರನ್ನ ಹಾಕ್ಕೊತಾ ಇದ್ದೀನಿ ನಾನು. ಸ್ವಲ್ಪ ಅರಿಶಿನ ಪುಡಿ ಕೂಡ ಹಾಕ್ಕೋಬೇಕು. ಮಸಾಲ ಎಲ್ಲ ವೆಜಿಟೇಬಲ್ಸ್ ಜೊತೆ ಸ್ವಲ್ಪ ಫ್ರೈ ಆಗಾದಮೇಲೆ ನಾನು ಬೇರೆ ಕುಕ್ಕರಲ್ಲಿ ಒಂದು ಗ್ಲಾಸ್ ಬೇಳೆನ ಬೇಯಿಸ್ಕೊಂಡಿದ್ದೆ. ಅದು ಒಂಥರ ಸ್ಮ್ಯಾಶ್ ಆಗೋ ಥರ ಬೇಯಿಸ್ಕೊಂಡಿದ್ದೆ. ಅದನ್ನು ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ನಾರ್ಮಲಾಗಿ ನಾವು ಹೋಳಿಗೆ ಸಾಂಬಾರು ಮಾಡಿದ್ರೆ ಹೋಳ್ಗೆಗೆ ಅಂತ ಎತ್ತಿಟ್ಟಿರೋ ಹೂರ್ಣನೇ ಹಾಕ್ಬಿಡ್ತೀವಿ. ಅದಕ್ಕೆ ಹೂರ್ಣ ಥರನೇ ಇದನ್ನು ವಿಷಲ್ ಹಾಕ್ಸಿದ್ದೆ, ಒಂದು 6-7 ವಿಷಲು. ಅದನ್ನೇ ಇದಕ್ಕೆ ಹಾಕ್ಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ, ಹುಣಸೆ ಹುಳಿ ಎಲ್ಲನೂ ಹಾಕ್ಕೊಂಡ್ರೆ ಸಾಂಬಾರು ರೆಡಿ ಆಗುತ್ತೆ. ನಾರ್ಮಲಾಗಿ ನಾವು ಮಾಡೋ ಥರ ಹೋಳಿಗೆ ಸಾಂಬಾರು ಥರನೇ ಇರುತ್ತೆ ಟೇಸ್ಟು. ಇನ್ಸ್ಟೆಂಟಾಗಿ ಈ ಥರ ಆರಾಮಾಗಿ ಮಾಡ್ಕೋಬೋದು. ಇದನ್ನು ಸ್ವಲ್ಪ ಕುದಿಸಿದ್ರೆ ಸಾಂಬಾರು ರೆಡಿಯಾಗೋಯಿತು. ಸಾಂಬಾರು ರೆಡಿಯಾಗಾದಮೇಲೆ ನಾನು ಪಾಯಸ ಕೂಡ ಮಾಡಿಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದು ತವಾ ತೊಗೊಂಡು ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಬಿಟ್ಟು ಬಾದಾಮಿ ಮತ್ತು ಗೋಡಂಬಿ ಹಾಕ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ದ್ರಾಕ್ಷಿ ಕೂಡ ತೊಗೊಂಡಿದ್ದೀನಿ. ಇದೆಲ್ಲನೂ ತುಪ್ಪದಲ್ಲಿ ಹುರಿದ್ಬಿಟ್ಟು ಸ್ವಲ್ಪ ಎತ್ತಿಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಡೈರೆಕ್ಟಾಗಿ ಹಾಕೋದ್ರಿಂದ ಒಂಥರ ಹಸಿ ಅನಿಸುತ್ತೆ. ಇದನ್ನು ಸ್ವಲ್ಪ ಲೈಟಾಗಿ ಹುರ್ಕೋಬೇಕು, ಜಾಸ್ತಿ ಸೀಸಬಾರ್ದು. ಸ್ವಲ್ಪ ಹುರ್ಕೊಂಡ್ರೆ ಒಳ್ಳೆ ಟೇಸ್ಟ್ ಕೂಡ ಬರುತ್ತೆ. ಇದೇ ತವಾಗೆ ಶಾವಿಗೆ ಕೂಡ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಶಾವಿಗೆನೂ ಕೂಡ ಇದರಲ್ಲೇ ಹುರ್ಕೊಳ್ಳೋದ್ರಿಂದ ತುಪ್ಪದ ಜೊತೆ ಚೆನ್ನಾಗಿರುತ್ತೆ. ಸೊ ಲೈಟಾಗಿ ಹುರ್ಕೊಳ್ಬೇಕು. ಇದನ್ನು ಈ ಥರ ಮಿಕ್ಸ್ ಮಾಡ್ತಾನೆ ಇರಬೇಕು, ಇಲ್ಲಾಂದರೆ ಶಾವಿಗೆ ಬೇಗ ಸೀದೋಗೋ ಚಾನ್ಸ್ ಕೂಡ ಇರುತ್ತೆ. ಅದಕ್ಕೆ ನನಗೆ ಇನ್ನೊಂದು ಸ್ವಲ್ಪ ತುಪ್ಪ ಕಡಿಮೆ ಅಂತ ಅನ್ನಿಸ್ತು, ಸ್ವಲ್ಪ ತುಪ್ಪ ಹಾಕಿ ಶಾವಿಗೆನ ಚೆನ್ನಾಗಿ ಹುರ್ಕೊಂಡೆ. ಇದಕ್ಕೆ ಸ್ವಲ್ಪ ಬಿಸಿ ನೀರು ಹಾಕೋತಾ ಇದ್ದೀನಿ. ಆಲ್ರೆಡಿ ನಾನು ಕಾಯಿಸಿ ಎತ್ತಿಟ್ಕೊಂಡಿದ್ದೆ ನೀರನ್ನ. ಸೊ ಅದನ್ನು ಹಾಕ್ಕೊಂಡು ಈ ಥರ ಬೇಯಿಸ್ಕೊಳ್ಳೋದ್ರಿಂದ ಹಾಲು ಸ್ವಲ್ಪ ಕಡಿಮೆ ಹಾಕಿದ್ರೂ ನಡೆಯುತ್ತೆ, ಬೇಗ ಪಾಯಸ ಗಟ್ಟಿ ಆಗೋದಿಲ್ಲ. ಅದಕ್ಕೆ ಈ ಕಡೆ ಸ್ವಲ್ಪ ಹಾಲು ಇಟ್ಕೊತಾ ಇದ್ದೀನಿ. ಅರ್ಧ ಲೀಟ್ರ್ ಹಾಲನ್ನ ಕಾಯಿಸ್ಕೊಂಡೆ. ಆ್ಯಕ್ಚುಲಿ ಶಾವಿಗೆನ ಈ ಥರ ಬಿಸಿನೀರಲ್ಲಿ ಬೇಯಿಸ್ಕೊಳ್ಳೋದೇ ಬೆಟ್ರು. ಯಾಕೆ ಅಂತ ಹೇಳಿದ್ರೆ ಚೆನ್ನಾಗಿರುತ್ತೆ, ಉದುರುದ್ರಾಗಿ ಸಿಗುತ್ತೆ ಪಾಯಸದಲ್ಲಿ. ನನಗೆ ಆ ಥರ ಪಾಯಸನೇ ಇಷ್ಟ.
ಸೊ ಶಾವಿಗೆನ ಸಪ್ರೇಟಾಗಿ ಬೇಯಿಸ್ಕೊಂಡು ಎತ್ತಿಟ್ಕೊಂಡೆ, ಮತ್ತು ಹಾಗೆ ಹಾಲೆಲ್ಲ ಕೂಡ ಕಾಯಿಸಿ ಇಟ್ಕೊಂಡೆ. ಮಿಕ್ಸ್ ಮಾಡ್ಕೊಳ್ಳಿಲ್ಲ, ಒಂದೇ ಸಲ ಸಂಜೆಗೆ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಹಾಗೆ ಹೋಗಿ ಫ್ರೆಶ್ ಅಪ್ ಆಗಿ ಬಂದು ಈಗ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬಾಗಿಲನ್ನೆಲ್ಲ ತೊಳೆದ್ಬಿಟ್ಟು ಅರಿಶಿನ ಇಟ್ಟು ಸ್ವಲ್ಪ ರಂಗೋಲಿ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ರೆಗ್ಯುಲರಾಗಿ ಯಾವುದಾದ್ರೂ ಒಂದು ಡಿಸೈನ್ ನನಗೆ ಯಾವ್ದು ನೆನಪಾಗುತ್ತೋ ಅದನ್ನು ಹಾಕ್ತಾ ಇರ್ತೀನಿ. ಇವತ್ತು ಸ್ವಲ್ಪ ಡೆಕೋರೇಟಿವ್ ಆಗಿ ಜಾಸ್ತಿ ಹಾಕೋಣ, ಸ್ವಲ್ಪ ಗ್ರ್ಯಾಂಡಾಗಿರಲಿ ಪೂಜೆ ಅಲ್ವಾ ಅಂತೇಳ್ಬಿಟ್ಟು ಏನೇನೋ ನೆನೆಸ್ಕೊಂಡು ಹಾಕ್ತಾಯಿದ್ದೆ. ಹೇಗೆ ಬಂತು ಅಂತ ನನಗೆ ಗೊತ್ತಿಲ್ಲ. ಹಾಗೆ ಸ್ವಲ್ಪ ಬಾಗಿಲಿಗೆಲ್ಲ ಹೂವನ್ನೆಲ್ಲ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಒಂದೇ ಸಲ ಪೂಜೆಗೆಲ್ಲ ರೆಡಿ ಮಾಡಿಬಿಟ್ರೆ ನಾನು ಲಾಗಿನ್ ಆಗಿ ವರ್ಕ್ ಮಾಡೋದಕ್ಕೂ ಹೆಲ್ಪ್ ಆಗುತ್ತೆ. ಹಾಗೆ ಫೈನಲಿ ಒಂದೇ ಸಲ ನೈಟ್ಗೆ ಬ್ರೇಕ್ ತೊಗೊಂಡು ಪೂಜೆ ಕೂಡ ಮಾಡ್ಕೊಳ್ಳೋಣ ಅಂತೇಳಿ ಎಲ್ಲನೂ ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ತುಳಸಿ ಕಟ್ಟೆ ಕೂಡ ನೀಟಾಗಿ ತೊಳೆದಿಟ್ಟಿದ್ದೆ, ಅದಕ್ಕೂ ಅರಿಶಿನ ಕುಂಕುಮ ಎಲ್ಲ ಇಟ್ಕೋತಾ ಇದ್ದೀನಿ. ಫೋಟೋಸ್ಗೂ ಅಷ್ಟೇ ಒಂದೇ ಸಲ ಹೂವು ಎಲ್ಲ ಮುಡ್ಸ್ಕೊಬಿಡೋಣ ಅಂತ ಅಂದ್ಕೊಂಡೆ. ಗಿಡದಲ್ಲೇ ಇವತ್ತು ತುಂಬ ರೋಸೆಲ್ಲ ಸಿಕ್ಕಿತ್ತು ನನಗೆ, ಎಲ್ಲ ರೋಸನ್ನು ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಎಲ್ಲನೂ ಬೇಸೆಲ್ಲ ಕ್ಲೀನ್ ಮಾಡಿಕೊಂಡೆ. ನಾನು ರೆಗ್ಯುಲರಾಗಿ ಅವಾಗವಾಗೆಲ್ಲ ಕ್ಲೀನ್ ಮಾಡ್ತಾ ಇರೋದ್ರಿಂದ ನನಗೇನು ಪೂಜೆ ಅಂದಿದ ತಕ್ಷಣ ಫೋಟೋಸ್ ಎಲ್ಲ ಕ್ಲೀನ್ ಮಾಡಬೇಕು ಅಂತ ಏನಿಲ್ಲ. ಯಾಕಂದರೆ ತುಂಬ ಸಲ ಫೋಟೋಸ್ ಎಲ್ಲ ಕ್ಲೀನ್ ಮಾಡ್ತಾನೆ ಇರ್ತೀನಿ, ಪದೇ ಪದೇ ಮಾಡಬಾರ್ದು ಅಂತ ಹೇಳ್ತಾರೆ. 15 ಡೇಸ್ ಒಂದು ಸಲ ಮಾಡ್ಕೋಬೇಕು. ರೀಸೆಂಟಾಗಿ ಮಾಡಿದ್ದೆ, ಅಮಾವಾಸ್ಯೆ ಇತ್ತು ಅಂಥೇಳಿ, ಅದಕ್ಕೆ ಇವತ್ತೇನು ಮಾಡ್ಕೊಳಕ್ಕೆ ಹೋಗಲಿಲ್ಲ. ಇಷ್ಟೆಲ್ಲ ರೋಸು ಗಿಡದಲ್ಲೇ ಬಿಟ್ಟಿತ್ತು. ಹಾಗೆ ಸ್ವಲ್ಪ ಸೇವಂತಿಗೆ ಕೂಡ ತೊಗೊಂಡು ಬಂದಿದ್ದೆ ಆಚೆ ಕಡೆಯಿಂದ, ಮಲ್ಲಿಗೆ ಹೂವು ಕೂಡ ತಂದಿದ್ದೆ. ಎಲ್ಲನೂ ಹಾಕ್ಕೊಂಡು ದೇವರಿಗೆ ಚೆನ್ನಾಗಿ ಡೆಕೋರೇಷನ್ ಮಾಡ್ಕೋತಾ ಇದ್ದೀನಿ. ನಂಗೆ ಈ ಥರ ಹೂವು ಎಲ್ಲ ಮುಡಿಸಿ ತುಂಬ ಗ್ರ್ಯಾಂಡಾಗಿ ಸ್ವಲ್ಪ ಪೂಜೆ ಮಾಡಬೇಕಂದ್ರೆ ತುಂಬ ಇಷ್ಟ ಆಗುತ್ತೆ. ಸೊ ನನ್ನ ಕೈಯಲ್ಲಿ ಎಷ್ಟರ ಮಟ್ಟಿಗೆ ಆಗುತ್ತೋ ಅಷ್ಟರ ಮಟ್ಟಿಗೆ ಎಲ್ಲನೂ ತೊಗೊಂಡು ಬಂದು ಪೂಜೆ ಮಾಡ್ತಾಯಿದ್ದೀನಿ. ಇಲ್ಲಿ ಜಾಸ್ತಿ ಹೂವು ಎಲ್ಲ ಹಾಕೋಕ್ಕಾಗಲ್ಲ, ಯಾಕಂದರೆ ಏನೂ ಗ್ರಿಪ್ ಇಲ್ಲ, ಫೋಟೋಸ್ ಎಲ್ಲ ಬಿದ್ದೋಗ್ಬಿಡುತ್ತೆ. ಅದಕ್ಕೆ ನಾನು ಸ್ವಲ್ಪನೇ ಹೂವನ್ನು ಹಾಕೋತೀನಿ. ನಾನು ಲಾಗಿನ್ ಇದ್ದೆ ಅಲ್ವಾ, ಹಾಗಾಗಿ ನನ್ನ ರೂಮ್ಮೇಟೇ ಎಲ್ಲನೂ ಮಿಕ್ಸ್ ಮಾಡಿಬಿಟ್ಟಿದ್ದಾಳೆ. ಕೋಸಂಬರಿ ನೋಡಿ ಈ ಥರ ಎಲ್ಲನೂ ಕಟ್ ಮಾಡಿದ್ದೆ ಅಲ್ವಾ, ಅದನ್ನೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೆ. ಪಾಯಸ ಕೂಡ ಈ ಥರ ಬಂದಿತ್ತು. ಆಲ್ಮೋಸ್ಟ್ ಉದ್ರುದ್ರಾಗೆ ಇದೆ ಪಾಯಸ, ತುಂಬ ಗಟ್ಟಿಯಾಗಿಲ್ಲ. ನನಗೂ ಕೂಡ ಪಾಯಸ ಈ ಥರ ತೆಳುವಾಗಿದ್ರೇ ಇಷ್ಟ ಆಗುತ್ತೆ, ಮದುವೆಯಲ್ಲಿ ಮಾಡ್ತಾರಲ್ವ ಆ ಥರ. ಇವತ್ತು ಚಂದ್ರ ಕೂಡ ಕಾಣಿಸ್ಲಿಲ್ಲ, ತುಂಬ ಮಳೆ ಇತ್ತು, ಮೋಡ ಕೂಡ ಮುಚ್ಚಿತ್ತು. ಅದಕ್ಕೆ ಅಕ್ಕಿಯಲ್ಲೇ ಸ್ವಲ್ಪ ಚಂದ್ರನ ಬರೆದು ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಅದಕ್ಕೇ ಪೂಜೆ ಮಾಡಿ ಇವತ್ತು ಉಪವಾಸನ ಬಿಡ್ತಾ ಇದ್ದೀನಿ. ಈ ಥರ ಎಲ್ಲ ಪೂಜೆಗೆ ರೆಡಿ ಮಾಡ್ಕೊಂಡಿದ್ದೆ. ಫೈನಲಿ ಪೂಜೆ ಕೂಡ ಮಾಡ್ತಾ ಇದ್ದೀನಿ. ಮಾರ್ನಿಂಗೆ ಸ್ವಲ್ಪ ಕೆಲಸ ಇತ್ತು ಅಂತ ಸಿಟಿಗೆ ಹೋಗಿದ್ದೆ ಅಂತ ಹೇಳಿದ್ನಲ್ವ, ಬರ್ತಾನೆ ಈ ಥರದ ಹಣ್ಣೆಲ್ಲ ತೊಗೊಂಬಂದಿದ್ದೆ ಪೂಜೆಗೆ ಅಂತ. ಹಾಗೆ ಬೆನ್ಕನ್ಗೆ ಕಡಲೆಕಾಳು ಕೂಡ ಇಟ್ಟಿದ್ದೀನಿ ಪ್ರಸಾದವಾಗಿ. ಸೊ ಸಂಕಷ್ಟಿಗೆ ಗಣೇಶನಿಗೆ ಕಡಲೆಕಾಳೆ ಸ್ಪೆಷಲ್ ಅಂತ ಹೇಳ್ತಾರೆ, ಅದಕ್ಕೆ ಅದನ್ನೆಲ್ಲ ಇಟ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ.
ಇವತ್ತಿನ ಸಂಕಷ್ಟಿ ಉಪವಾಸದ ಲಾಗ್ ಈ ಥರ ಇತ್ತು. ನಿಮ್ಮೆಲ್ಲರಿಗೂ ಈ ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ಈ ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಒಳ್ಳೊಳ್ಳೆ ವಿಡಿಯೋಸ್ ಜೊತೆಗೆ, ಹೊಸ ವಿಷಯ ಜೊತೆಗೆ ಮತ್ತೆ ಸಿಗ್ತೀನಿ. Thank you for watching. Bye.